Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಒಂದು ಕಟಿಂಗ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನು ಅಂತ ಈ ವಿಡಿಯೋದಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಬನ್ನಿ ನೋಡೋಣ.
ನೋಡಿ, ನಾನು ಲೈನಿಂಗ್ ಬ್ಲೌಸನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ. ಲೈನಿಂಗ್ ಬ್ಲೌಸ್ಗೂ ಎಷ್ಟು ಅಳತೆ ತಗೋಬೇಕು ಅಥವಾ ನಮಗೆ ನಾರ್ಮಲ್ ಬ್ಲೌಸ್ಗೆ ಏನು ಅಳತೆ ತಗೋಬೇಕು, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಕೊನೆವರೆಗೂ ನೋಡಿ. ಇದು 36 ಎದೆ ಸುತ್ತಳತೆಯ ಬ್ಲೌಸು. ಈಗ ಇಲ್ಲಿ ನೋಡ್ಬೋದು, ಇದಕ್ಕೆ ನಾನು ಮಾರ್ಜಿನ್ಗೆ ಹಾಫ್ ಇಂಚನ್ನು ಬಿಟ್ಬಿಟ್ಟು ಇಲ್ಲಿ 8.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮಾಡ್ಕೊಂಡಾದ ನಂತರ ಇಲ್ಲಿ 5 ಇಂಚ್ಗೆ ಒಂದು ಏನು ಸ್ಲೀವ್ಸ್ನ ಲೂಸ್ ಬಂದು 5.5 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊತೀನಿ. ಇಲ್ಲಿಂದ ಕೆಳಗಡೆಗೆ ಡೌನಿಂಗ್ ಬಂದು 3.5 ಇಂಚಿಗೆ ಕೊಡ್ತೀನಿ ನಾನು. 3.5 ಇಂಚಿಗೆ ಕೊಟ್ಟಾದ ನಂತರ ಇಲ್ಲಿಂದ ಇಲ್ಲಿಗೆ 2 ಇಂಚು, ಇಲ್ಲಿಗೂ ಇಲ್ಲಿಗೂ ನಾವು ಹೀಗೆ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ ಸ್ಟ್ರೈಟಾಗಿ. ಮತ್ತು ನಾನು ಹೇಳ್ತಾ ಇದ್ದೆ ಲೈನಿಂಗ್ ಬ್ಲೌಸ್ಗೂ ಇದ್ರ ಬ್ಲೌಸ್ಗೂ ಏನು ವ್ಯತ್ಯಾಸ ಅಂತ. ಅಂಥ ವ್ಯತ್ಯಾಸ ಏನೂ ಇರೋದಿಲ್ಲ ಫ್ರೆಂಡ್ಸ್. ಅದಕ್ಕೂ ಇದಕ್ಕೂ ಸೇಮ್ ಮೆಥಡಲ್ಲೇ ಈ ಕಟಿಂಗು ಆಗುತ್ತೆ, ಸೇಮ್ ಮೆಥಡಲ್ಲೇ ಆ ಕಟಿಂಗು ಆಗುತ್ತೆ. ಯಾವುದೇ ತೊಂದರೆ ಇಲ್ಲದೆ ಇರೋ ರೀತಿ ನಾವು ಕಟಿಂಗನ್ನು ಮಾಡ್ಕೋಬೋದು. ಸೇಮ್ ಮೆಥಡಲ್ಲೇ ಇದನ್ನು ನಾವು ಕಟ್ ಮಾಡ್ಕೊಂಡಿರ್ತೀವಿ. ಲೈನಿಂಗದಲ್ಲಿ ವ್ಯತ್ಯಾಸ ಏನು ಬರುತ್ತೆ ಅಂತಂದರೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ನೋಡಿ, ಇದಕ್ಕೆ ನಾವು ಲೈನಿಂಗ್ ಹಾಕ್ತಿದ್ದೀವಲ್ವ, ಇದು ಮೇನ್ ಫ್ಯಾಬ್ರಿಕ್ನೇ ನಾನು ಕಟಿಂಗ್ ಮಾಡಿ ತೋರಿಸ್ತಿದ್ದೀನಿ. ಈಗ ನಾವು ಇದಕ್ಕಿರೋ ವ್ಯತ್ಯಾಸ ಅದಕ್ಕಿರೋ ವ್ಯತ್ಯಾಸ ಅಂದಾಗ ನಾವು ಪ್ಲೈನ್ ಬ್ಲೌಸನ್ನು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಬೇಕು ಅಂತಂದಾಗ ಏನಾಗುತ್ತೆ, ಇಲ್ಲಿ ನೋಡಿ, ಇದನ್ನು ನಾವು ಈ ರೀತಿ ಫೋಲ್ಡಿಂಗನ್ನು ಮಾಡಬೇಕಾಗತ್ತೆ. ಈ ರೀತಿ ಫೋಲ್ಡಿಂಗನ್ನು ಮಾಡಲೇಬೇಕಾಗತ್ತೆ. ಇಲ್ಲ ಅಂತಂದರೆ ನಾವು ಇದನ್ನು ಫೋಲ್ಡಿಂಗ್ ಮಾಡದೇ ಇದ್ರೆ ಆಗೋದೇ ಇಲ್ಲ. ಆದರೆ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಹಾಫ್ ಇಂಚನ್ನು ಬಿಟ್ಕೊಂಡೆ. ಏನಕ್ಕೆ ನಾನು ಲೈನಿಂಗನ್ನೇ ಕಟಿಂಗನ್ನು ಮಾಡಾದ್ಮೇಲೆ ಸ್ಟಿಚಿಂಗ್ ಮಾಡುವಾಗ ಲೈನಿಂಗಲ್ಲೇ ಇದಕ್ಕೆ ಫಿನಿಶಿಂಗ್ ಕೊಡ್ತೀನಿ. ಅದರಿಂದ ನಾನು ಇದನ್ನು ಈ ರೀತಿಯೇ ಮಾಡ್ಕೊಂಡೆ ಅಷ್ಟೇ. ಇದಕ್ಕೂ ಅದಕ್ಕೂ ಇರೋ ವ್ಯತ್ಯಾಸ. ಮತ್ತು ಜೊತೆಗೆ ಇದು ಸ್ಲೀವ್ಸ್ ಆಯ್ತಲ್ವ, ಈಗ ಇದಕ್ಕೆ ಶೇಪ್ ತೆಗೆದುಬಿಡೋಣ. ಕೊನೆವರೆಗೂ ನಾನು ಹೇಳ್ತಾ ಹೋಗ್ತೀನಿ ನೋಡಿ. ಇದು ಈ ರೀತಿ ಶೇಪ್ ತಗೊಂಡ್ರಾಯ್ತು, ಇದು ರೆಡಿಯಾಗಿದೆ. ಇದನ್ನೇ ಸೈಡ್ಗೆ ಎತ್ತಿಟ್ಬಿಡೋಣ. ಎತ್ತಿಟ್ಬಿಟ್ಟು ಈಗ ಇದಕ್ಕೆ ಮಾರ್ಜಿನ್ ತೋರಿಸ್ಕೊಡ್ತೀನಿ ನಾನು. ಈಗೆಲ್ಲ ಇದನ್ನು ಆ ರೀತಿಯೂ ಮಾಡ್ಬೋದು ನೋಡಿ.
ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ನೀಟಾಗಿ ಮಾಡ್ಕೊಂಡು ಎಷ್ಟಿದೆ ಅಂತ ಫಸ್ಟು ನೋಡ್ಕೊಳ್ಳೋಣ. ಸಾಕಾಗೋದಿಲ್ಲ, ಅದಕ್ಕೆ ಏನು ಮಾಡಬೇಕು, ನಾನು ಉಲ್ಟನೇ ಇಟ್ಕೊತೀನಿ. ಈಗ ಈ ರೀತಿ ಇಟ್ಕೊಂಡು ಅಲ್ವಾ, ಈಗ ನಾವೇನು ಮಾಡಬೇಕಂತಂದಾಗ ಇದನ್ನು ತೆಗೆದುಬಿಟ್ಟು ನೋಡಿ, ತೆಗೆದುಬಿಟ್ಟು ಕರೆಕ್ಟಾಗಿ ಅಳತೆ ಇದೆ, ಅಳತೆ ನೋಡಿ ನಾವು ಕಟಿಂಗನ್ನು, ಲೆಂತ್ ಕಟಿಂಗನ್ನು, ವಿಡ್ತು ಮತ್ತು ಲೆಂತ್ ಕಟಿಂಗನ್ನು ಮಾಡಿ ಇಟ್ಕೊಂಡ್ಬಿಡೋಣ. ಮಾಡಿಟ್ಕೊಂಡು ಆದಮೇಲೆ ಹೇಳ್ತೀನಿ ಲೈನಿಂಗ್ ಬ್ಲೌಸಾಗ ಆದಾಗ ನಾವು ಯಾವ ರೀತಿ ಕಟ್ ಮಾಡ್ಕೋಬೇಕು, ಸಾದಾ ಬ್ಲೌಸ್ಗಾದಾಗ lining without lining with lining ಯಾವ ರೀತಿ ಏನು ವ್ಯತ್ಯಾಸ ಅಂತ ಇಲ್ಲಿ ನೋಡಿ. ಈಗ ಇದಕ್ಕೆ ನಾನು ಲೈನಿಂಗನ್ನು ಹಾಕ್ತಿದ್ದೀನಿ ಅಲ್ವಾ. ಈಗ ಇದಕ್ಕೆ ಏನು ಮಾಡಬೇಕು, ಕೆಲವರು ಇಷ್ಟಪಡ್ತಾರೆ ಇದಕ್ಕೂ ಬಾಟಮ್ನ ಇದರಲ್ಲೂ ಸ್ಲೀವ್ಸಿಗೆ ಮಾತ್ರ ಬಾಟಮ್ನ ಮಡಿಸ್ಲೇಬೇಕಾಗತ್ತೆ. ಇದಕ್ಕೆ ಲೈನಿಂಗ್ ಕೊಟ್ಟಿಲ್ಲ ಅಂದಾಗ ನಾವು ಬಾಟಮನ್ನು ಮಡಿಸ್ಲೇಬೇಕು, ಇಲ್ಲದಾದರೆ ಸ್ಟಿಚ್ ಮಾಡೋದಕ್ಕಾಗೋದಿಲ್ಲ, ಮಡಚಿ ಎಮ್ಮಿಂಗ್ ಮಾಡಬೇಕಾಗತ್ತೆ. ಇದಕ್ಕೆ ಏನಾಗುತ್ತೆ, ನಮಗೆ ಬೇಕು ಅಂತಂದರೆ ಇದನ್ನು ಮಡಚ್ಬೋದು, ಮಡಚಿ ಈ ರೀತಿ ಬಾಟಮ್ನ ಮಡಚಿ ನಾವು ಸ್ಟಿಚ್ಚನ್ನು ಮಾಡ್ಬೋದು. ವಿತ್ ಲೈನಿಂಗು ವಿತೌಟ್ ಲೈನಿಂಗು ಎರಡರಲ್ಲೂ ಇದರ ಏನು ಅಂತ ವ್ಯತ್ಯಾಸ ಏನು ಬರೋದಿಲ್ಲ. ಆದರೆ ಈಗ ಇಷ್ಟಪಡ್ತಾ ಇರುವಂಥ ಟ್ರೆಂಡ್ ಏನಿದೆ ಅಂದರೆ ಬಾಟಮ್ನ ಲೈನಿಂಗ್ ಬ್ಲೌಸ್ಗೆ ಆದಷ್ಟು ಒಂದು 90% ಈ ರೀತಿ ಕೆಳಗಡೆ ಏನಿದೆ ಲೈನಿಂಗಲ್ಲೇ ಫಿನಿಶಿಂಗ್ ಕೊಡೋದಕ್ಕೆ ಹೇಳ್ತಾರೆ ಹೊರತಾಗಿ ಈ ರೀತಿ ಬಾಟಮ್ನ ಆಗಿತ್ತು ಸುಮಾರು ಹಿಂದೆ ನಾವು ಸ್ಟಾರ್ಟಿಂಗ್ ಸ್ಟಿಚ್ ಮಾಡುವಾಗ ಈ ರೀತಿ ಲೈನಿಂಗ್ ಇರಲಿ ಇಲ್ದರೆ ಬಾರ್ಡ್ರು ಬಂದಿಲ್ಲ ಅಂದರೆ, ಬಾರ್ಡ್ರು ಅಂದರೆ ರೇಷ್ಮೆ ಸೀರೆಗೆ ಬಾರ್ಡ್ರು ಬಂದಿರುತ್ತೆ ನೋಡಿ ಆ ಥರ. ಜೊತೆಗೆ ರೇಷ್ಮೆ ಸೀರೆ ಬಾರ್ಡ್ರು ಬಿಟ್ಟು ಈ ರೀತಿ ಇದಕ್ಕೇನು ಬಾರ್ಡ್ರ್ ಏನಿಲ್ಲ, ಫುಲ್ಲು ಇದಿದೆ, ವರ್ಕ್ ಇದೆ, ಫುಲ್ಲು ಗ್ರ್ಯಾಂಡಾಗೇ ಇದೆ ಇದು. ಇದನ್ನು ಬೇಕಂದರೆ ನಾವು ಈ ರೀತಿ ಫೋಲ್ಡ್ ಮಾಡ್ಬೋದು, ಆದರೆ ಲೈಕ್ ಮಾಡಲ್ಲ, ಆ ರೀತಿ ಲೈಕ್ ಮಾಡಲ್ಲ. ಅದರಿಂದ ನಾನೇನು ಮಾಡ್ತೀನಿ, ವಿತೌಟ್ ಲೈನಿಂಗ್ ಆದರೆ ಇದಕ್ಕೆ ನಮಗೆ 15 ಉದ್ದ ಬೇಕು, ನಾವು 2 ಇಂಚ್ ಎಕ್ಸ್ಟ್ರಾ ಇಟ್ಕೋತೀವಿ. ಈಗಾಗಲೇ ಹಿಂದಿನ ವೀಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ, ಇದಕ್ಕೆ 2 ಇಂಚ್ ಎಕ್ಸ್ಟ್ರಾ ಇಟ್ಕೋತಿದ್ದೆ. ಈಗ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ನಾನು ಎಷ್ಟು ಇಟ್ಕೋತೀನಿ ಅಂತ ತೋರಿಸ್ತೀನಿ. ಈಗ ನಮಗೆ 15 ಇಂಚು ರೆಡಿ ಬೇಕಂತಂದರೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕು ಅಷ್ಟೇ ಫ್ರೆಂಡ್ಸ್. ಇದು ಯಾಕೆ ಅಂದರೆ ಹಾಫ್ ಇಂಚಿಂದ 1 ಇಂಚು ನೋಡಿ, ಮೇಲ್ಗಡೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ ಹೋಗೋದ್ರಿಂದ ನಾವು ಇದಕ್ಕೆ 16 ಇಂಚನ್ನು ಇಟ್ಕೊತೀವಿ. ಅದರಲ್ಲಿ ಫೋಲ್ಡಿಂಗ್ ಮಾಡಬೇಕಾಗಿರೋದ್ರಿಂದ ನಾವು 1 ಇಂಚು ಎಕ್ಸ್ಟ್ರಾ ಇಟ್ಕೋತೀವಿ. ಅಲ್ಲಿಗೆ 2 ಇಂಚನ್ನು ಎಕ್ಸ್ಟ್ರಾ ಇಟ್ಕೋಬೇಕು, 17 ಇಂಚನ್ನು ಇಟ್ಕೋತಿದ್ವಿ. ಈಗ ಇದಕ್ಕೆ 16 ಇಂಚನ್ನು ಇಟ್ಟಿದ್ದೀವಿ ಕೆಳಗಡೆ. ಮೇಲ್ಗಡೆ ಎಷ್ಟು ಇಡಬೇಕು ಅಂದಾಗ ಮೇಲ್ಗಡೆ ಬಂದು ನಾವು 16 ಇಟ್ಟಿದ್ದೀವಿ ಅಂದರೆ 1.5 ಇಂಚು, 1.5 ಇಂಚು ಎಕ್ಸ್ಟ್ರಾನ ಇಡಬೇಕಾಗತ್ತೆ. 16, 17.5, 17.5ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮಾರ್ಕನ್ನು ಮಾಡಿಕೊಂಡು ಇದನ್ನು ಈಗ ಕಟ್ ಮಾಡ್ಕೊಂಡ್ಬಿಡೋಣ. ಇಷ್ಟೇ ಫ್ರೆಂಡ್ಸ್. ಅದಕ್ಕೂ ಇದಕ್ಕೂ ನಾರ್ಮಲ್ ಆ್ಯಂಡ್ ವಿತ್ ಲೈನಿಂಗು ವಿತೌಟ್ ಲೈನಿಂಗು ಇರುವಂಥ ವ್ಯತ್ಯಾಸ ಇಷ್ಟೇ. ಸ್ಲೀವ್ಸಲ್ಲಾದರೆ ವಿತ್ ಲೈನಿಂಗು ನಾವು ಅದನ್ನು ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿಬಿಡ್ತೀನಿ. ವಿತೌಟ್ ಲೈನಿಂಗ್ ಅಂತಂದರೆ ಅದಕ್ಕೆ ಬಾಟಮ್ ಮಡಚಲೇಬೇಕಾಗತ್ತೆ, ಅದು ಅದರಲ್ಲಿರೋ ವ್ಯತ್ಯಾಸ. ಇನ್ನು ಮಿಕ್ಕ ಅಳತೆ ಎಲ್ಲ ಕಾಮನ್ ಆಗೇ ಇರುತ್ತೆ. ಇದರಲ್ಲಿ ನಾನು ತೋರಿಸ್ಕೊಟ್ನಲ್ಲ, ಇದನ್ನು ಬೇಕಂದರೆ ಲೈನಿಂಗಲ್ಲೇ ಫಿನಿಶಿಂಗ್ ಕೊಡ್ತಿದ್ದೀನಿ, ಇಲ್ಲಾಂದರೆ ಬಾಟಮ್ ಮಡಿಸ್ಬೋದು. ಲೈನಿಂಗಲ್ಲೇ ನಾವು ಫಿನಿಶಿಂಗ್ ಕೊಡಬೇಕಂದಾಗ ಯಾವ ರೀತಿ ಅಳತೆ ತಗೋಬೇಕು, ಅದು ಲೈನಿಂಗ್ ಬ್ಲೌಸ್ಗೆ ಇರುವಂಥ ನಾರ್ಮಲ್ ಬ್ಲೌಸ್ಗೆ ಇರುವಂಥ ವ್ಯತ್ಯಾಸ. ಈಗ ಇಲ್ಲಿ ನೋಡಿ, ಇದಿಷ್ಟು. ಈಗ 16 15 ಇದೆ ರೆಡಿ. 1 ಇಂಚ್ ಎಕ್ಸ್ಟ್ರಾ ತಗೊಂಡಿದ್ದೀನಿ, 16 ಆಯಿತು. ಇಲ್ಲಿ ಇದರ ಮುಂದಿನ ಭಾಗ ಏನಿದೆಯಲ್ಲ, ನಾನು ಇದಕ್ಕೆ 1.5 ಇಂಚ್ ಎಕ್ಸ್ಟ್ರಾನ ತಗೊಂಡು ಎಷ್ಟು 17.5 ಇಂಚನ್ನು ತಗೊಂಡಿದ್ದೀನಿ. ಈಗ ಇಲ್ಲಿ ನೋಡ್ಬೋದು ನೀವು, 4 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ ಕ್ರಾಸ್ ಬೆಲ್ಟ್ಗೋಸ್ಕರ. 4 ಇಂಚ್ ಮಾರ್ಕು ಮತ್ತು ಇಲ್ಲಿ 3 ಇಂಚು. ಇಲ್ಲಿ ಎರಡೇ ವೇದ ಬರೋದು, ಒಂದು 3.5 ಇಂಚಿಗೆ ಬರುತ್ತೆ. ನೀವು ಹೆಂಗೆ ಸುತ್ತಿ ಬಳಸಿ ಇಲ್ಲಿ ಬಂದೆ ಅಂದ್ರೂ, ನೀವು ಹೆಂಗೆಂಗಾರ ನಿಪ್ಪಲ್ ಪಾಯಿಂಟೆಲ್ಲ ತಗೊಳ್ಳಿ, ಬ್ರೆಸ್ಟ್ ಪಾಯಿಂಟಾರ ತಗೊಳ್ಳಿ, ಏನೇ ತಗೊಂಡು ಬಂದ್ರೂ ನಿಮಗೆ ಇದೇ ಮೆಜರ್ಮೆಂಟೇ ಬರುತ್ತೆ. ಇದು 3.5 ಬಂದಾಗ ನಾವಿಲ್ಲಿ 1 ಇಂಚನ್ನು ಕಡಿಮೆ ಮಾಡಿಕೊಂಡು 2.5ಗೆ ಇಟ್ಕೋಬೇಕು. ಇಲ್ಲಿ 4 ಇಂಚ್ ಬಂದಾಗ 1 ಇಂಚನ್ನು ಕಡಿಮೆ ಮಾಡಿ 3 ಇಂಚಿಗೆ ಇಟ್ಕೋಬೇಕು. ನನಗೇನೋ ಇದೇ ಈ ರೀತಿಯೇ ನನಗೆ ಹೇಳ್ಕೊಟ್ಟಿದ್ದಂಥ ರೀತಿ, ಅದು ಅವರೆಲ್ಲ ತಾಳೆ ಮಾಡಿ ಹೇಳಿಕೊಟ್ಟಿದ್ದಂಥ ರೀತಿ ನನಗೆ ಇದು ಈಸಿ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಿಮಗೂ ಅದನ್ನೇ ಹೇಳ್ಕೊಡ್ತಿದ್ದೀನಿ ನೋಡಿ. ಇದೇ ರೀತಿ ನಾನು ಅಷ್ಟು ವರ್ಷದಿಂದನೂ ಸ್ಟಿಚ್ ಮಾಡ್ಕೊಂಡು ಬರ್ತಿರುವಂಥದ್ದು. ಈಗ ಇಲ್ಲಿ 2 ಇಂಚನ್ನು ಇಟ್ಕೊಂಡಿದ್ದೀನಿ ಸ್ಲೀವ್ಸ್ ನೆಕ್ ವಿಡ್ತು. ಇಲ್ಲಿ ಬಂದು 4.5 ಇಂಚು, 9 ಇದೆ, 4.5 ಇಂಚಿಗೆ ಮಾರ್ಕನ್ನು ಮಾಡ್ಕೋತಿದ್ದೀನಿ. ಇದು ಮಾರ್ಜಿನ್ ಸೇರಿಸಿ 5 ಇಂಚಿದೆ. ನಾವು ಮಾರ್ಜಿನ್ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು ನೋಡಿ, ಅದಕ್ಕೋಸ್ಕರ 5.5ಗೆ ಇಟ್ಕೋತಿದ್ದೀನಿ. ಜೊತೆಗೆ ಇಲ್ಲಿ 1.5 ಇಂಚು, 1.5 ಇಂಚ್ಗೆ ಒಂದು ಮಾರ್ಕು. ಇಲ್ಲಿ ನಮಗೆ ಎಷ್ಟು ಬೇಕು 9 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಂದು ವೇಸ್ಟು ಇಲ್ಲಿ ಏನಿದೆ ಅಲ್ಲ, ಇದು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಇಲ್ಲಿ ಬಂದು 7 ಇಂಚಿಗೆ ನೋಡಿ, 7 ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋತಿದ್ದೀನಿ. ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ಈಗ ನಾನು ಇಲ್ಲಿಗೆ ಒಂದು ಸ್ಟ್ರೈಟಾಗಿ ಇಲ್ಲಿ ನೋಡಿ, ಈಗ 3 ಇಂಚಿಗೆ ಒಂದು ಸ್ಟ್ರೈಟಾಗಿ ಗೆರೆಯನ್ನು ಹಾಕೊಂಡು, ಗೆರೆಯನ್ನು ಹಾಕಿದ್ನಲ್ವ, ಇಲ್ಲಿಂದ ಇಲ್ಲಿಗೆ ನೋಡಿ ಈ ರೀತಿ ಕ್ರಾಸಾಗಿ ಒಂದು, ಇಲ್ಲಿ ನೋಡಿ ಈ ರೀತಿ ಕ್ರಾಸಾಗಿ ಒಂದು ಗೆರೆಯನ್ನು ಹಾಕೊಳ್ಳೋದು. ಜೊತೆಗೆ ಇಲ್ಲಿಂದ ಇಲ್ಲಿ 2.5 ಇಂಚಿನವರೆಗೂ ಕೆಳಗಡೆ ಡೀಪನ್ನು ತೆಗಿಬೋದು. ಇಲ್ಲಿಂದ ಇಲ್ಲಿ ಕ್ರಾಸಾಗಿ ಅದಕ್ಕೂ ಇದಕ್ಕೂ ವ್ಯತ್ಯಾಸ ತಿಳ್ಕೊಂಡ್ರಲ್ವ, ಇನ್ನೆಲ್ಲ ಮೇಲೆ ಕಟಿಂಗ್ ಮೆಥಡು ಒಂದೇ ಇರುತ್ತೆ. 4ರಿಂದ ಈ ರೀತಿ ಒಂದು 2 ಇಂಚಿಗೆ ಕೆಳಗಡೆಗೆ ಕ್ರಾಸಾಗಿ ಇದನ್ನು ಕ್ರಾಸ್ ಬೆಲ್ಟ್ ರೆಡಿ ಆಯಿತು. ಈಗ ಮುಂದೆ ಕತ್ತನ್ನು ಕಟಿಂಗ್ ಮಾಡೋಣ. ನೋಡಿ, ಫಸ್ಟು ಎಲ್ಲದಕ್ಕೂ ಮಾರ್ಕನ್ನು ಮಾಡ್ಕೊಂಬಿಡಿ. ಮಾರ್ಕನ್ನು ಮಾಡ್ಕೊಂಡಾದ ನಂತರ ಈ ರೀತಿ ಕಟಿಂಗನ್ನು ಮಾಡ್ಕೊಂಡೋಗಿ. ಲೈನಿಂಗ್ ಮೇಲೂ ಕಟಿಂಗನ್ನು ಮಾಡ್ಕೋಬೋದು, ಆದರೆ ನಾನು ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ಎರಡರ ಮೇಲೆ ಮಾಡ್ಕೊಂಡ್ರು ನಿಮಗೆ ಸ್ಟಾರ್ಟಿಂಗು ಬಿಗಿನರ್ಸ್ ಆದರೆ ಫಸ್ಟು ಲೈನಿಂಗ್ ಮೇಲೇ ಕಟ್ ಮಾಡ್ಕೊಂಬಿಡಿ. ನಾನು 10.5ಗೆ ಒಂದು ಮಾರ್ಕನ್ನು ಮಾಡಿಕೊಂಡೆ. 10.5 ಮಾರ್ಕನ್ನು ಮಾಡ್ಕೊಂಡು ಈಗ ಇಲ್ಲಿ 2.5 ಇಂಚ್ವರೆಗೂ ಇದಕ್ಕೆ ನಾನು ಒಂದು ಗೆರೆಯನ್ನು ಹಾಕೋತಿದ್ದೀನಿ. ಇಲ್ಲಿ ನೋಡಿ, ಈಗ ಇಲ್ಲಿಂದ ಕ್ರಾಸ್ ಆಗಿ ಕೆಳಗಡೆ ಡೀಪ್ ಕೊಡೋಣ, ಮೇಲ್ಗಡೆ ಬಂದು ಸೇಮ್ ಏನು ನಾವು ಮಾರ್ಕ್ ಮಾಡಿದ್ವಿ 2 ಇಂಚ್ಗೆ ಅಷ್ಟೇ ಇರಲಿ. ಈಗ ಇಲ್ಲೂ ಅಷ್ಟೇ ಕ್ರಾಸ್ ಆಗಿ ನೀಟಾಗಿ ಇದು ಒಂದು ಕಟಿಂಗ್ ಮಾಡ್ಕೊಂಡು ಈ ರೀತಿ ಇದನ್ನು ಈಗೇನು ಮಾಡಬೇಕು, ಈಗ ನಾವು ಶೇಪನ್ನು ತಗೊಬೇಕು. ನೋಡಿ, ಇದಿಷ್ಟೇ with blouse, with lining and without ಲೈನಿಂಗ್ಗೆ ಇರುವಂಥ ವ್ಯತ್ಯಾಸ. ಇದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ತಿಳಿಸ್ಕೊಡ್ತಾ, ಮತ್ತು ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಇದು ಸ್ಟಿಚಿಂಗ್ ವಿಡಿಯೋನೇ ಇರುತ್ತೆ, ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ನೋಡಿ ಎಲ್ಲ ವೀಡಿಯೋಸನ್ನು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸೋಣ. ಧನ್ಯವಾದಗಳು friends, thank you for watching.